Good morning, early morning. So early morning Shivagange ride ಹೊಟ್ಟಿದ್ದೀವಿ ಮೂವರು, ನಾನು ನನ್ನ ಫ್ರೆಂಡ್ಸ್ ಎಲ್ಲ. ಸೊ ನನ್ನ ಬೈಕಲ್ಲಿ ಮತ್ತು ನನ್ನ ಫ್ರೆಂಡ್ ಬೈಕಲ್ಲಿ ಹೊಟ್ಟಿದ್ದೀವಿ. ಸೊ ಆನ್ the way Nelamangala ಟೋಲಲ್ಲಿ ಇದ್ದೀವಿ ಇವಾಗ. ಏನೂ ಕಾಣಿಸ್ತಿಲ್ಲ, ಎಲ್ಲ ಲೈಟು. ಸೊ ಹೊರಡ್ತಾ ಇದೀವಿ ಇವಾಗ, ಇನ್ನೊಂದು 1 ಅವರ್ ಹೋಗ್ತೀವಿ. ರೋಡ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇತ್ತು. ನೆಲಮಂಗಲ ಹಿಂಗೆ ಬೈಪಾಸ್ ಹೈವೇಲಿ ಹಿಂಗೆ ಲೆಫ್ಟ್ ತೊಗೊಂಡ್ರೆ ರೋಡ್ ಸಖತ್ತಾಗಿದೆ.
A few moments later.
Ice ಬೆಟ್ಟಕ್ಕೆ ಎಂಟ್ರಿ ಇವಾಗ. ಸೊ ಎಕ್ಸಾಕ್ಟ್ ಬಂದು ಟೈಮ್ ಬಂದು ಎಕ್ಸಾಕ್ಟ್ ಟೈಮ್ ಬಂದು 5:30, 5:30 ಬೆಟ್ಟ ಹತ್ತ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. 3 ಮೆಂಬರ್ಸ್. ನೋಡ್ಕೊಬಿಡಿ, ಇವರೇ ಮಕ್ಕಳು, ಪ್ರಜ್ವಲ್ ಅಂತ, ಹನುಮಂತ್ ಅಂತ. ಸೊ ಬೆಟ್ಟಕ್ಕೆ ಹತ್ತಾ ಇದ್ದೀವಿ, ಬನ್ನಿ ಬೆಟ್ಟ ಹತ್ತಕ್ಕೆ. ಮತ್ತೆ ಬೆಟ್ಟ ಹತ್ತ ಸ್ಟಾರ್ಟ್ ಮಾಡಿದೀವಿ ಇವಾಗ. ಸೊ 5:45 ಹತ್ತಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಥರ ಚೆನ್ನಾಗಿದೆ. ಹೌದಾ, ನಮ್ಮ ಹುಡುಗರ ಕೈಲಿ ಆಗ್ತಾ ಇಲ್ಲ.
ನಿಮ್ ಕೈಲಿ ಆಗ್ತಾ ಇಲ್ಲ.
ಅಲ್ಲ, ನನಗಿನ್ನ ಮುಂಚೆ ನೀನು ಕುಂತ್ಕೊಂಡಿದ್ದಲ್ಲಿ ನಾನಲ್ಲ, ಅದು ತಿಳ್ಕೊಂಬತ್ತು. ಇವನ್ ಪರವಾಗಿಲ್ಲ, ಹೆಂಗಂಡು ಎನರ್ಜಿಕ್ ಆಗಿ ಹತ್ತಾವನೆ. ನಾವಿಬ್ರು ಆಗ್ತಾ ಇಲ್ಲ. ಸೊ ಹತ್ತಾ ಇದೀವಿ. ಸನ್ರೈಸ್ ಆದಷ್ಟು ಬೇಗ ನೋಡಬೇಕು. ಸೊ ಮೇಲಿಂದ ವ್ಯೂ ಹೆಂಗಿದೆ, ಇಲ್ಲೇ ಇದರಿಂದ ಟಾಪ್ ಹೋದ್ರೆ ಇನ್ನು ಹೆಂಗಿರ್ಬೋದು ಹೇಳಿ. ಬನ್ನಿ, ಅರ್ಧ ಅರ್ಧ.
ಡಿಪ್ಲೊಮಾ ಮಾಡಿದ್ರೆ ಹೋಗ್ಬೋದಿತ್ತು. ಏನ್ ಡೈಲಾಗ್ ನೋಡ್ರಿ.
ನಾವಿಲ್ಲಿ ದೇವಸ್ಥಾನದ ಬಗ್ಗೆ ಮಾತಾಡ್ತಾ ಇರಲ್ಲ, ಏನೋ ಕೆಲಸದ ಬಗ್ಗೆ ಮಾತಾಡ್ತಾರೆ. ಏನು ಹುಡುಗರನಪ್ಪ, ಅರ್ಧ ಹತ್ತಿದೀವಿ. ಸ್ಮೆಲ್ ಹೊಡಿತೈತೆ,
ಕೈ ಬಣ್ಣ ನೋಡ್ಕೊಳ್ರಿ.
ಬಣ್ಣ ಏನಾಗಿಲ್ಲ. ಬೆಳಗ್ಗೆ ಟ್ರೆಕ್ಕಿಂಗು ಬೆಟ್ಟ ಹತ್ಬೇಕಾರೆ ಮಂಜಣ್ಣನ ಸಾಂಗ್ ಹಾಕೊಂಡು ಹತ್ಬಿಟ್ರೆ ನೆಕ್ಸ್ಟ್ ಲೆವೆಲ್. ಇಲ್ಲೊಂಚೂರು ಹಾಕೋ, ಸ್ಮೆಲ್ ಹೊಡಿತೈತೆ ಕೈ.
ಯಾಕೆ ಸ್ಮೆಲ್ಲು?
ಅದು ಕೋಲ್ಡ್ ಆಗಿದೆಯಲ್ಲ, ಮೆಟಲ್ ಸ್ಮೆಲ್ ಬಂದೇ ಬರುತ್ತೆ. ಅರ್ಧ ಹತ್ತಿದ್ದೀವಿ. ಟಾಪ್ ವ್ಯೂ ನೋಡಿ ಹೆಂಗಿದೆ. ಬರಲೇ ಟೈಮ್ ಇಲ್ಲ. ಸನ್ರೈಸ್ ಆಗೋಷ್ಟೊತ್ತಿಗೆ ಹೋದ ಮೇಲೆ ಹೋಗ್ಬೇಕು. ನೆಕ್ಸ್ಟ್ ಲೆವೆಲ್ ರೋಡ್ ಮಾತ್ರ ಸಖತ್ತಾಗಿದೆ. ಏನ್ ಬ್ರೋ, ನೈಟ್ ಶಿಫ್ಟಲ್ಲಿ ಮಾತ್ರ ನೆಕ್ಸ್ಟ್ ಲೆವೆಲ್ ಕೆಲಸ ಅನ್ಕೋ. ಕಾಲು ನೈತಾರದಕ್ಕೂ ಅದಕ್ಕೂ ಎಲ್ಲಿ ಮಲ್ಕ ಮಜಾ. ಗಾಯ್ಸ್ ನೋಡಿ, ಅವ್ನು ನನಗೇನು 20 ಕೆಜಿ ಸಣ್ಣ ಅವನೇ, ನನಗೆ ಹತ್ತಕ್ಕೆ ಇವನೇ ತಿನ್ನುತ್ತಾನೆ. ನಾನು 75 ಕೆಜಿ ಇದ್ದೀನಿ, ನಾನು ಆರಾಮಾಗಿ ಹತ್ತುತ್ತಾ ಇದ್ದೀನಿ. ಪಾಪ ಅವನ ಜೊತೆ ಕಂಪ್ನಿ ಕೊಟ್ಕೊಂಡು ನಾನು, ಇವನು ನನ್ನಿಂದ ಹಿಂದೆ ಉಳ್ಕೊಬಿಟ್ಟ. ಅದು ಜಿಮ್ಗೆಲ್ಲ ಹೋಗ್ತಾನಂತ ಇವನು. ಮಗ ದೋಸ್ತ ಪ್ರಜ್ವಲ್, ಅವನೇ ಒಂದು ಬಾಟ್ಲು ನೀರು ಖಾಲಿ ಮಾಡಾಕಿ ಅವನ ಅವಲಿಂದ.
ಹಿಂಗೆ ಅಂತ ಹೋಗಿದ್ರೆ ಕ್ರೇಟಿನ್ ತರ್ತಿದ್ದೆ ನಾನು.
ಕ್ರೇಟಿನ್ ಹಾಕೊಂಡು ಆರಾಮಾಗಿ ಹತ್ಬೋದಾಯ್ತಲ್ಲ.
ಕ್ರೇಟಿನ್ ಹಾಕೊಂಡ್ರೆ ಸುಸ್ತೆ ಆಯ್ತಾ ಇರಲಿಲ್ಲ.
ಹಾಂ, ಸೊ ಅರ್ಧ ಹತ್ತಿದ್ದೀವಿ ಆಲ್ಮೋಸ್ಟ್ ಅಲ್ಲೂ. ಇನ್ನು ಆ ಟಾಪ್ಗೆ ಹೋಗ್ಬೇಕು. ನಮ್ಮ ಸಾಂಗ್ಗಳು ಒಳ್ಳೆ ಜೋಶಲ್ಲಿ ಸಾಂಗ್ ಹಿಂಗೆ ಹಾಕೊಂಡು ನೆಕ್ಸ್ಟ್ ಲೆವೆಲಾಗಿ ಹತ್ತಾವ್ರೆ. ನಾವಿಬ್ರು ಒಳ್ಳೆ ಅನ್ಕೊಂಡು. ಬರ ಪ್ರಜ್ವಲ್, ಟೈಮ್ ಇಲ್ಲ ಲೇ.
ಯಾವ್ದಾಕಲ್ಲ?
ಕಾಟನ್ ಕ್ಯಾಂಡಿ ಸಾಂಗ್ ಹಾಕು ಸಾಕು, ದೇವ್ರ ಸಾಂಗು ಕಾಟನ್ ಕ್ಯಾಂಡಿ ಹಾಕು. ಬಾ ಪ್ರಜ್ವಲ್, ಅವ್ನಿಗೆ ಕಾಟನ್ ಕ್ಯಾಂಡಿ ಹಾಕಿದ್ರೆ ಒಂಚೂರು ಜೋಶ್ ಬರುತ್ತೆ.
ನಮ್ ಚಂದನ್ ಶೆಟ್ಟಿ ಅವ್ರ ವಾಯ್ಸ್ ಕೇಳ್ತಿದ್ರೆ ಎಲ್ಲೋ ಹೋಗ್ಬಿಡ್ತೀವಿ.
ಅಲ್ಲ, ಒಣ್ಣೆ ಎತ್ತನ ಹೋಗ್ಲಿಪ್ಪ.
ಶಿಷ್ಯ ಹಿಂಗೆ ಆಗ್ತಾನೆ ನೋಡಿ ಶಾರ್ಟ್.
ನೋಡಿ ಯಾವ ರೇಂಜಿಗೆ ಸ್ವೆಟ್ ಆಗ್ಬಿಟ್ಟಿದ್ದೀವಿ ಇಬ್ರು.
ಇರೋದು ಅದಲ್ಲ.
ನೆಕ್ಸ್ಟ್ ಲೆವೆಲ್ ಮಹಾನ ಚೆನ್ನಾಗಿದೆ ಅಲ್ಲ ಒಂಥರ ಏನೋ ವೈಬ್.
ವೈಬ್ ಸಖತ್ತಾಗಿದೆ. ಸೂರ್ಯ ಅವ್ರು ಬೇರೆ ಬರ್ತಾವ್ರೆ, ನಾವು ಬೇರೆ ಹತ್ತಿರ.
ಬರ್ತಾವ್ರೆ. ನಾವಿನ್ನ ಅರ್ಧ ಹತ್ತಿದ್ದೀವಿ. ನಮ್ಮ ಸ್ವಾಮಿಗಳಂತೂ ಫುಲ್ ಜೋಶಲ್ಲಿ ಹತ್ತಾವ್ರೆ. ಅವ್ರು ಸುಸ್ತೇ ಅನ್ನೋದಿಲ್ಲ. ಅದಕ್ಕೆ ಚಿಕ್ಕ ಇರ್ಬೇಕು, ಸಣ್ಣಗಿರ್ಬೇಕು.
ನಾವು ತಿಂಡಿ ತೆಗ್ದಿಲ್ಲ, ಏನು ತೆಗ್ದಿಲ್ಲ.
ಏನೂ ಇಲ್ಲ ತಿನ್ನನಿ ಅಂದರೆ ಎಲ್ಲ ಕ್ಲೋಸು. 6 ಗಂಟೆ ಎಕ್ಸಾಕ್ಟ್, 6:08 ಇವಾಗ.
ಮಾತ್ರ
ವ್ಯೂ ನೆಕ್ಸ್ಟ್ ಲೆವೆಲ್ ಇದೆ ಅನ್ಕೋ. ಟಾಪ್ಗೆ ಹೋದ್ರೆ ಇನ್ನೂ ಭಾರಿ ಆಗಿರುತ್ತೆ. ಸ್ವಾಮಿಗಳ ಹತ್ರ ಆಯ್ತು. ಯಾಕೋ ನೆಕ್ಸ್ಟ್ ಲೆವೆಲ್. ಹನುಮಂತ್ ಯಾವ್ದೋ ಪದೆಗೆಲ್ಲ ತೋರಿಸ್ತಾವ ಕಣೋ ಪದೇ. ವ್ಯೂ ಮಾತ್ರ. ಶಿಷ್ಯ ಹೋದ್ರೆ ಶಿಷ್ಯ ನಿಜ ಸುಸ್ತಾಗ್ತೀಯ, ಹಂಗೆ ಓಡ್ಬೇಡ, ಪೀಸಾಗತ್ತು ನಿಧಾನಕ್ಕೆ. ನಾವು ಓದುತ್ತಾ ಇಲ್ವಾ? ಹೇ ಸಾಂಗ್ ಚೇಂಜ್ ಮಾಡಮ್ಮ. ಡಿ ಬಾಸ್ ಸಾಂಗ್ ಹಾಕೊಂಡು ಬೆಟ್ಟ ಹತ್ತಿರೆ. ನೆಕ್ಸ್ಟ್ ಲೆವೆಲ್. ಫುಲ್ ಸುಸ್ತು. ಅವನ್ ಸುಸ್ತೇ ಆಗಲ್ಲಪ್ಪ. ಚೂರು ಫಾಗ್ ಇರೋ ಟೈಮಲ್ಲಿ ಬಂದರೆ ಕೋಲ್ಡ್ ವೆದರಲ್ಲಿ ನೆಕ್ಸ್ಟ್ ಲೆವೆಲ್ ಫಾಗ್ ಇರುತ್ತೆ ಇಲ್ಲಿ. ಇನ್ನ ಸೂರ್ಯ ಹುಟ್ಟಿಲ್ಲ. ಆಲ್ಮೋಸ್ಟ್ ಅಲ್ಲಿ ಮುಕ್ಕಾಲಕ್ಕೆ ಬಂದಿದ್ದೀವಿ. ಇದೆಯಲ್ಲ, ಎಲ್ಲಿಗೆ ಬಂದಿದ್ದೀವಿ, ಇನ್ನು ಅಷ್ಟು ಹತ್ಬೇಕು. ಚೆನ್ನಾಗಿದೆ. MS Suma Mohan ಆ ಲವರ್ ಏನೋ ಒಂದಾಗಿರ್ಬೋದೇನೋ ನಮ್ಮ ಪ್ರಕಾರ. ದೇವ್ರ ದಯದಿಂದ ಒಂದಾಗಿದ್ರೆ ಸಾಕು. ಅಲ್ಲೊಂದು ಶಿಷ್ಯ ಅದೇ ಓದಿದಲ್ಲಿ ನಂದ ಎಷ್ಟೊತ್ತು ಹೊತ್ತಿದ್ದಲ್ಲ, ಇವಾಗ ಹತ್ತದಿರೋದು. ಅಲ್ಲಿ ನೋಡಿ ಸಂದಿಲ್ಲ ಹಂಗೆ ಹತ್ತೋಗ್ಬೇಕು. ನಮ್ಮ ಹುಡುಗ ಒಲೆ ಸುಸ್ತು ಹೊಡಿತಾನೆ. ಹತ್ತಲ್ಲ ಅವಲೆ ಕಣ್ಣು ಒಲೆ ಹಿಂಗೆ ಬಿಟ್ಕೊಳ್ತಾವನೆ.
ಫುಲ್ ಪವರ್, ಸುಸ್ತೇ ಆಗಿಲ್ಲ ನನ್ಗೆ.
ಓ ಮುಚ್ಚಾಲಿ. ಹನುಮಂತ ಅವ್ರ ಬಾಸುಳು ನೋಡಿ ಎಷ್ಟು ಜನ ಇದ್ದಾರೆ.
ಏನಿಲ್ಲ ಬಿಡು.
ಬಟ್ಟೆ ಗಿಟ್ಟೆ ಕಿತ್ಕಡೆ ಓ ಮಾತ್ರ ಏನು ಇಲ್ಲ. ಅವನ ಹತ್ರ ಕಿತ್ಕೊಳ್ರಿ, ನಿಜ ಏನಿಲ್ಲ ಬಾಸ್, ಪ್ರಾಮಿಸ್ ಇಲ್ಲ. ಶೀಶಾ ಫುಲ್ ಭಯ. ಫುಲ್ ಟಾಪ್ ವ್ಯೂ ಹೆಂಗಿದೆ. ಫಾಗಿರೋ ಟೈಮಲ್ಲಿ ಬರಬೇಕು. ಸೂರ್ಯ ಬರೆ ಬಂದ. ಫೋಟೋಗ್ರಫಿ ಹುಚ್ಚವಲೆ. ಚಳಿಯಿಂದ ಚಳಿ ಹೊಡಿತಾ ಇತ್ತು. ನಾನು ಹಾಕಿ ಅಂತೇಳಿ 3-4 ಹಾಕೊಂಡ್ಬಿಟ್ಟಿದ್ದೀನಿ ಕ್ಯಾಪಲ್ಲಿ. ಅವ್ರಿಗೇನೋ ಕೂದಲು ಚೆಲ್ಬೇಕಂತೆ ಎಲ್ಲ ಸೊ ರೇಂಜ್ಗೆ ಲೇ ಇಲ್ಲೇನು ಹಾಕಿರೋದು. ಸೊ ಗಾಯ್ಸ್, ಫೈನಲಿ ಬೆಟ್ಟ ಇಳಿತಾ ಇದೀವಿ, 8 ಗಂಟೆ ಇವಾಗ. ಸೊ ಇಳಿಬೇಕಾದ್ರೆ ಸುಸ್ತು ಕಾಣಿಸ್ತಿಲ್ಲ, ಹತ್ಬೇಕಾದ್ರೆ ಮಾತ್ರ ನಮ್ಮ ಹುಡುಗ ಹೆವಿ ಸುಸ್ತಾಗೋದ. ಸಾಂಗ್ ಹಾಕೊಂಡು ಇಳಿತಾ ಇದೀವಿ ಇವಾಗ ಪೀಸಾಗೆ. ಸೊ ಟಿಫನ್ ಗಿಫನ್ ಮಾಡಿ ಕ್ಯಾಮ್ರಾದ ಒಂದು ಸ್ಯಾಂಡ್ ಡಿಸ್ಕ್ ಒಂಚೂರು ರೆಡಿ ಮಾಡಿಸಿ ಫೋಟೋ ಶೂಟ್ ಮಾಡ್ಕೊಂಡು ಹೊರಡ್ಬೇಕು ಬೆಂಗಳೂರು ಸೈಡು. ಏನು ಮಾಡೋ ಕೆಲಸ ಇಲ್ಲ ಅಷ್ಟೇ.
ನೈಟ್ ಶಿಫ್ಟ್ ಹೋಗ್ಬೇಕು, ಕೆಲಸ ಬೇರೆ ಐತೆ.
ಗಾಯ್ಸ್, ಬೆಟ್ಟ ಎಲ್ಲ ಹತ್ತು ಇಳಿದು ಕೆಳಗೆ ಬಂದಿದ್ದೀವಿ. ಸೊ ಟಿಫನ್ ಮಾಡೋಣ ಅಂತ ಹೋಗ್ತಾ ಇದೀವಿ.